Agni, forever on fire.
ಇಂದು ಹೈಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ವಿಚಾರಣೆ ನಡೀತಾ ಇರುವ ಹಿನ್ನೆಲೆಯಲ್ಲಿ ಈ ಬಗ್ಗೆ ಕೈಗೊಳ್ಳಬೇಕಾಗಿದ್ದಂತಹ ಮೈಸೂರು ಪ್ರವಾಸ ರಾತ್ರಿಗೆ ಮುಂದೂಡಿಕೆ ಆಗಿದೆ. ಇವತ್ತು ಬೆಳಗ್ಗೆ ಸಿಎಂ siddaramaiah ಅವರು ಮೈಸೂರು ಪ್ರವಾಸವನ್ನು ಕೈಗೊಳ್ಳಬೇಕಾಗಿತ್ತು. ಆದರೆ ಈ ಪ್ರವಾಸ ಇಂದು ರಾತ್ರಿಗೆ ಮುಂದೂಡಿಕೆ ಆಗಿದೆ. ಇಂದು ಚಾಮುಂಡಿ ಬೆಟ್ಟಕ್ಕೆ ಸಿಎಂ siddaramaiah ಅವರು ಭೇಟಿ ಕೊಡಬೇಕಾಗಿತ್ತು. ಇವತ್ತಿನ ವಿಚಾರಣೆ ಮುಗಿದ ಬಳಿಕ ಸಿಎಂ siddaramaiah ಮೈಸೂರು ಪ್ರವಾಸ ಹಮ್ಮಿಕೊಳ್ಳಲಿದ್ದಾರೆ. ರಾತ್ರಿ ಏಳು ಮೂವತ್ತಕ್ಕೆ ಎಚ್ ಎ ಎಲ್ನಿಂದ ವಿಶೇಷ ವಿಮಾನದ ಮೂಲಕವಾಗಿ ಪ್ರಯಾಣ ಬೆಳೆಸಲಿದ್ದಾರೆ. ರಾತ್ರಿ ಮೈಸೂರಿನಲ್ಲೇ ವಾಸ್ತವ್ಯ ಕೂಡ ಸಿಎಂ siddaramaiah ಹೂಡಲಿದ್ದಾರೆ. ಇನ್ನು ಇಂದು ರಾತ್ರಿ ಮೈಸೂರಿನಲ್ಲೇ ವಾಸ್ತವ್ಯವನ್ನ ಸಿಎಂ siddaramaiah ಅವರು ಹೂಡಲಿದ್ದಾರೆ. ಅಂದ್ರೆ ಇವತ್ತು ಮೈಸೂರಿನಲ್ಲೇ ಉಳಿದುಕೊಳ್ತಾರೆ. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಕೆ ಮಾಡಲಿದ್ದಾರೆ. ಅದಾದ ನಂತರ ಮೈಸೂರಿನ ಚಾಮುಂಡಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಭೆ ಕೂಡ ನಡೆಯುತ್ತೆ. ಸಭೆಯಲ್ಲಿ ಅವರು ಭಾಗಿಯಾಗುವಂತಹ ಸಾಧ್ಯತೆ ಇದೆ. ಇನ್ನು ಸಿಎಂ siddaramaiah ಅವರು ಇಂದು ಬೆಳಗ್ಗೆನೆ ಅವರು ಭೇಟಿ ಕೊಡಬೇಕಾಗಿತ್ತು, ಎಲ್ಲವೂ ಕೂಡ ನಿಗದಿಯಾಗಿತ್ತು. ಸಿಎಂ siddaramaiah ಅವರು ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಡಬೇಕಾಗಿತ್ತು, ಪೂಜೆಯಲ್ಲೂ ಕೂಡ ಭಾಗಿಯಾಗಬೇಕಾಗಿತ್ತು. ಆದರೆ ಈ ಒಂದು ಭೇಟಿಯನ್ನ ಸಿಎಂ siddaramaiah ಮುಂದೂಡಿಕೆ ಮಾಡಿದ್ದಾರೆ. ಮೈಸೂರು ಪ್ರವಾಸವನ್ನ ಇಂದು ರಾತ್ರಿಗೆ ಮುಂದೂಡಿಕೆ ಮಾಡಿದ್ದಾರೆ. ಯಾಕಂದ್ರೆ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೈಕೋರ್ಟ್ನಲ್ಲಿ ವಿಚಾರಣೆ ಇದೆ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ಈ ವಿಚಾರಣೆಯನ್ನ ಮುಗಿಸ್ಕೊಂಡು ಸಿಎಂ siddaramaiah ಸಾಯಂಕಾಲ ಭೇಟಿ ನೀಡಲಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ರಾತ್ರಿ ಏಳು ಮೂವತ್ತಕ್ಕೆ ಎಚ್ ಎ ಎಲ್ನಿಂದ ವಿಶೇಷ ವಿಮಾನದ ಮೂಲಕವಾಗಿ ಸಿಎಂ siddaramaiah ಮೈಸೂರಿಗೆ ಪ್ರಯಾಣ ಬೆಳೆಸ್ತಾರೆ. ರಾತ್ರಿ ಮೈಸೂರಿನಲ್ಲೇ ವಾಸ್ತವ್ಯ ಹೂಡಲಿದ್ದಾರೆ ಸಿಎಂ siddaramaiah. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಲಿದ್ದಾರೆ. ಇನ್ನು ಭೇಟಿ ನೀಡಿ ಆ ವಿಶೇಷ ಪೂಜೆಯನ್ನ ಸಿಎಂ siddaramaiah ಅವರು ಸಲ್ಲಿಕೆ ಮಾಡಲಿದ್ದಾರೆ. ಅದಾದ ನಂತರ ಮೈಸೂರಿನ ಚಾಮುಂಡಿ ಕ್ಷೇತ್ರದ ಅಭಿವೃದ್ಧಿ ಪ್ರಾಧಿಕಾರ ಒಂದು ಸಭೆ ಕೂಡ ಹಮ್ಮಿಕೊಳ್ಳಲಾಗ್ತಾ ಇದೆ. ಆ ಸಭೆಯಲ್ಲಿ ಸಿಎಂ siddaramaiah ಭಾಗಿಯಾಗುವಂತಹ ಸಾಧ್ಯತೆ ಇದೆ.